ಒಳ ಮೀಸಲಾತಿ ವಿಚಾರವಾಗಿ ಕಳೆದ ಮೂರು ದಶಕಗಳ ಪರ ಮತ್ತು ವಿರೋಧದ ವಿಚಾರ ಸುಪ್ರೀಂ ಕೋರ್ಟಿನಲ್ಲಿ ಸುಪ್ರೀಂ ಕೋರ್ಟಿನ ನಿರ್ದೇಶನದ ಪ್ರಕಾರ ದತ್ತಾಂಶಗಳನ್ನು ಸಂಗ್ರಹಿಸಿ ಸೂಕ್ತವಾಗಿರುವಂತಹ ರಾಜ್ಯ ಸರ್ಕಾರಗಳು ತೀರ್ಮಾನ ಮಾಡಬೇಕನ್ನುವಂತಹ ನಿರ್ದೇಶನದ ಮೇಲೆ ಪ್ರಸ್ತುತ ಕರ್ನಾಟಕ ಸರ್ಕಾರ ಗೌರವಾನ್ವಿತ ನಿವೃತ್ತ ನ್ಯಾಯಮೂರ್ತಿಗಳಾಗಿರುವ ಎಚ್ ಎನ್ ನಾಗಮೋಹನ್ ದಾಸ್ರವರ ಏಕಸದಸ್ಯ ವಿಚಾರಣಾ ಆಯೋಗದ ಮೂಲಕವಾಗಿ ರಾಜ್ಯಾದ್ಯಂತ ಪರಿಶಿಷ್ಟ ಜಾತಿ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ ನಡೀತಾ ಇರುವಂತಹದ್ದು ಸ್ವಾಗತಾರ್ಹ. ಯಾವುದೇ ಒಂದು ಯೋಜನೆ ಪರಿಪೂರ್ಣತೆ ಮತ್ತು ಪರಿಪಕ್ವತೆಯಿಂದ ಕೂಡಿರಬೇಕು ಅಂತಂತಂದ್ರೆ ಒಂದಿಷ್ಟು ಪರಿಪೂರ್ಣ ಅಂಕಿ ಅಂಶಗಳ, ದತ್ತಾಂಶಗಳ ಅವಶ್ಯಕತೆ ಇರುತ್ತೆ. ಯಾರಿಗೆ ಯಾವ ರೀತಿಯಾಗಿರುವಂತಹ ಯೋಜನೆಗಳನ್ನು ರೂಪಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂಕಲ್ಪಿತ ಸಮಸಮಾಜ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ನಿರ್ಮಾಣ ಮಾಡಲಿಕ್ಕೆ, ಯೋಜನೆಗಳನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯವಾಗುತ್ತೆ ಅನ್ನುವಂತಹದ್ದು. ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಡಾಕ್ಟರ್ ನಾಗಮೋಹನ್ ದಾಸ್ರವರ ಆಯೋಗದ ಮೂಲಕ ಪರಿಶಿಷ್ಟ ಜಾತಿಯ ಸಮೀಕ್ಷೆ ಮಾಡಲಿಕ್ಕೆ ಹೊರಟಿದೆ. ಈಗಾಗಲೇ ನಾಗಮೋಹನ್ ದಾಸ್ರವರ ಒಂದು ಕೈಪಿಡಿಯನ್ನು ಮಾಡಿದ್ದಾರೆ. ಆ ಕೈಪಿಡಿಯ ಪ್ರಕಾರ ಭೋವಿ ಸಮುದಾಯ ಒಂದಿಷ್ಟು ಜಾಗೃತಿಯನ್ನು ಮೂಡಿಸಿಕೊಳ್ಳೋದು ಅನಿವಾರ್ಯತೆ ಮತ್ತು ಅವಶ್ಯಕತೆ ಇದೆ. ಈಗಾಗಲೇ ಸರ್ಕಾರ ಕೈಪಿಡಿಯನ್ನು ಬಿಡುಗಡೆ ಮಾಡಿದ್ದು ಸಾಕಷ್ಟು ಜನಗಳ ಕೈಗೆ ದೊರಕಿದೆ. ಹಾಗೂ ಆ ಕೈಪಿಡಿಯನ್ನು ಸಮೀಕ್ಷೆದಾರರು ಬರುವ ಪೂರ್ವದಲ್ಲಿ ಅಧ್ಯಯನ ಮಾಡಿಕೊಳ್ಳಿ ಅಂತೇಳಿ ನಾನು ಸಮಸ್ತ ಸಮುದಾಯಕ್ಕೆ ಮನವಿಯನ್ನು ಮಾಡುತ್ತೇನೆ. ಕಾರಣ, ಮೊದಲನೇ ಕಾಲಂನಲ್ಲಿ ಯಾ ಹೇಗೆ ಇವರು ಪರಿಶಿಷ್ಟ ಜಾತಿಯ ಮನೆಗಳನ್ನು ಹುಡುಕ್ತಾರೆ ಅಂತ ವಿಚಾರ ಮಾಡುವ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಆರು ಕೋಟಿ ಎಂಬತ್ತು ಲಕ್ಷ ಜನಸಂಖ್ಯೆ ಇದೆ ಅನ್ನುವಂತಹದ್ದು ಎರಡು ಸಾವಿರದ ಇಪ್ಪತ್ತೈದು ಜನವರಿ ಒಂದನೇ ತಾರೀಕಿಗೆ ಸಿಕ್ಕಂತಹ ಮಾಹಿತಿ. ಈ ಆರು ಕೋಟಿ ಎಂಬತ್ತು ಲಕ್ಷ ಜನಗಳನ್ನು ಕೂಡ ಇವತ್ತು ಸಮೀಕ್ಷೆಗೆ ಒಳಪಡಿಸುವಂತಹ ಕಾರ್ಯವನ್ನು ಸರ್ಕಾರ ಮುಂದಾಗಿದೆ. ಯಾವುದ್ರ ಮುಖಾಂತರ ಅಂತಂತಂದ್ರೆ, ಚುನಾವಣೆ ಗುರುತಿನ ಚೀಟಿಯನ್ನು ಪಡೆದು ನಗರಸಭೆ, ಪಟ್ಟಣ ಪಂಚಾಯಿತಿ, ಪುರಸಭೆ, ಮಹಾನಗರ ಪಾಲಿಕೆ ಹಾಗೂ ಗ್ರಾಮ ಪಂಚಾಯಿತಿಗಳ ಮೂಲಕವಾಗಿ ಮತದಾರರ ಗುರುಚಿ ಗುರುತಿನ ಚೀಟಿಯನ್ನು ಪಡೆದು ಪ್ರತಿ ಮನೆಗೂ ಕೂಡ ಭೇಟಿ ಕೊಡುತ್ತೆ. ಪ್ರತಿ ಮನೆಯಲ್ಲಿ ಪರಿಶಿಷ್ಟ ಜಾತಿಯ ಮನೆ ಹೌದು ಅಲ್ಲ ಎನ್ನುವಂಥದ್ದನ್ನು ಖಾತ್ರಿಪಡಿಸಿಕೊಂಡು ಗಣತಿ ಪ್ರಾರಂಭ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ಗ್ರಾಮದ ಭೋವಿ ಸಮುದಾಯದ ಮುಖಂಡರು ಈ ಸಮುದಾಯ ಅಲೆಮಾರಿ ಹಾಗೂ ಅರೆ ಅಲೆಮಾರಿ ಸಮುದಾಯವಾಗಿದ್ದು ಜೀವನವನ್ನು ರೂಪಿಸಿಕೊಳ್ಳೋದಕ್ಕೋಸ್ಕರ ದೂರದ ಬೆಂಗಳೂರು, ಮುಂಬೈ, ಹೈದರಾಬಾದು, ಗೋವಾ ಹಾಗೂ ಕಾಫಿ ಎಸ್ಟೇಟ್ಗಳಿಗೆ ವಲಸೆ ಹೋಗುವಂತಹ ಜನರಿದ್ದಾರೆ. ಅವರನ್ನೆಲ್ಲ ಗಣತಿದಾರರು ಬರುವ ಸಂದರ್ಭದಲ್ಲಿ ಸೂಕ್ತ ಸಂದರ್ಭಕ್ಕೆ ಮಾಹಿತಿಯನ್ನು ಕೊಟ್ಟು ಅವರು ಚುನಾವಣೆಯಲ್ಲಿ ಹೇಗೆ ಬಂದು ಮತದಾನ ಮಾಡಿ ಹೋಗ್ತಾರೋ ಹಾಗೆ ಬಂದು ಮಾಹಿತಿಯನ್ನ ಕೊಟ್ಟು ಹೋಗ್ಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡ್ಕೊಳ್ಬೇಕು. ಕಾರಣ, ಭವಿಷ್ಯ ಭವ್ಯವಾಗಿರಲು ಇವತ್ತು ನಾವು ಗಣತಿಯಲ್ಲಿ ಪಾಲ್ಗೊಳ್ಳೋದು ಅನಿವಾರ್ಯತೆ ಹಾಗೂ ಅವಶ್ಯಕತೆ ಆಗಿದೆ. ಭವಿಷ್ಯ ಭವ್ಯವಾಗಿರಬೇಕು ಅಂತಂತಂದ್ರೆ ಪರಿಶಿಷ್ಟ ಜಾತಿಯ ಸಮುದಾಯಗಳು ಗಣತಿಯಲ್ಲಿ ಕಡ್ಡಾಯವಾಗಿ ಪಾಲ್ಗೊಳ್ಳಬೇಕು. ಇಂತಹ ನಾಗಮೋಹನ್ ದಾಸ್ ಅವರ ಸಮೀಕ್ಷೆಯ ಕೈಪಿಡಿಯಲ್ಲಿ ಜಾತಿ ಅನ್ನುವಂತಹ ಕಾಲಂ ಬರುತ್ತೆ. ಜಾತಿಯ ಕಾಲಂನಲ್ಲಿ ನೂರ ಒಂದು ಜಾತಿಗಳನ್ನ ಗುರುತಿಸಿದರೆ ಆ ಜಾತಿಗಳ ಪೈಕಿ ಕಾಲಂ ನಂಬರ್ ಹದಿನಾರರಲ್ಲಿ ಅಥವಾ ಹದಿನೈದರಲ್ಲಿ ಬಹುಶಃ ರೋಮನ್ ಸಂಖ್ಯೆ ಎರಡು, ರೋಮನ್ ಸಂಖ್ಯೆ ಎರಡರಲ್ಲಿ ಜಾತಿಯ ಕಾಲಂ ಬರುತ್ತೆ. ಅದರಲ್ಲಿ ಇಪ್ಪತ್ತ್ಮೂರು ಅಂತೇಳಿ ಗುರುತಿಸಿದ್ದಾರೆ. ಇಪ್ಪತ್ತ್ಮೂರು ಒಂದು ಬೋವಿ, ಇಪ್ಪತ್ತ್ಮೂರು ಎರಡು, ಇಪ್ಪತ್ತ್ಮೂರು ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತ್ಮೂರು ನಾಲ್ಕು, ಇಪ್ಪತ್ನಾ ಮೂರು ಐದು, ಇಪ್ಪತ್ತ್ಮೂರು ಆರು, ಇಪ್ಪತ್ತ್ಮೂರು ಏಳು. ಈ ಕ್ರಮ ಸಂಖ್ಯೆ ಇಪ್ಪತ್ತ್ಮೂರು ಒಂದರಿಂದ ಏಳು ಏನು ಪ್ರಾರಂಭ ಆಗುತ್ತೆ, ಇದು ಬೋವಿ ಸಮುದಾಯಕ್ಕೆ ಸಂಬಂಧಪಟ್ಟಂತಹ ಪರ್ಯಾಯ ಶಬ್ದಗಳು ಸಿನಾಮಿಕ್ಸ್ ವರ್ಡ್ ಆಗಿರುವಂತಹದ್ದು. ಬೋವಿ, ಓಡ್, ವಡ್ಡೆ, ವಡ್ಡರ, ವಡ್ಡರ ಅಂತೇಳಿ ಬಿ ಇಂದ ಪ್ರಾರಂಭ ಆಗುವಂತಹ, ಓ ಇಂದ ಪ್ರಾರಂಭ ಆಗುವಂತಹ, ಡಬ್ಲ್ಯೂ ಇಂದ ಪ್ರಾರಂಭ ಆಗುವಂತಹ ಶಬ್ದಗಳಾಗಿದ್ದಾವೆ. ಇವ್ಯಾವೂ ಕೂಡ ಕನ್ನಡದಲ್ಲಿರೋದಿಲ್ಲ, ಇವೆಲ್ಲವೂ ಕೂಡ ಆಂಗ್ಲ ಭಾಷೆಯಲ್ಲಿ ಗುರುತಿಸಿದ್ದಾರೆ. ಆ ಕಾರಣದಿಂದ ನೀವು ಕ್ರಮ ಸಂಖ್ಯೆ ಇಪ್ಪತ್ತ್ಮೂರು ನೆನ್ಪಿಡ್ಕೊಂಡು ಅದಕ್ಕೆ ಸಂಬಂಧಿಸಿದ ಜಾತಿಯನ್ನು ಗುರುತಿಸಬೇಕಾಗತ್ತೆ. ಕೆಲವೊಂದು ಕಡೆ ಟ್ರಯಲ್ ಕೈಪಿಡಿ ಅರ್ಥ ಅರ್ಥ ಸಮೀಕ್ಷೆ ನಡೀತಾ ಇದೆ. ಕೆಲವೊಂದು ಕಡೆ ಜಾತಿ ಆದಮೇಲೆ ಕೆಲವೊಂದು ಕಡೆ ಉಪಜಾತಿ ಓಪನ್ ಆಗ್ತಾ ಇದೆ, ಕೆಲವೊಂದು ಕಡೆ ಓಪನ್ ಆಗ್ತಾ ಇಲ್ಲ ಅಂತೇಳಿ. ಜಾತಿಯಲ್ಲಿ ನಮೂದಿಸಿದ್ರು ದಾಖಲಾಗುತ್ತೆ, ಉಪಜಾತಿಯಲ್ಲಿ ದಾಖಲಿಸಿದ್ರು ದಾಖಲಾಗುತ್ತೆ. ಉಪಜಾತಿ ಕಾಲಂ ಏನಾದರೂ ಓಪನ್ ಆದ ಸಂದರ್ಭದಲ್ಲಿ ಅಲ್ಲಿ ಇಪ್ಪತ್ತ್ಮೂರು ಬಿಂದು ನಾಲ್ಕು ವಡ್ಡರ ಅಂತ ಹೇಳೋದನ್ನು ಕನ್ನಡದ ಅಚ್ಚು ಭಾಷೆಯನ್ನು ನಾವು ಗುರುತಿಸಿದ್ದಲ್ಲಿ ಒಂದು ಪ್ರಬುದ್ಧ ಹಾಗೂ ಪರಿಣಾಮಕಾರಿಯಾದಂತಹ ಒಂದು ಗಣತಿಗೆ ನಾವು ಪಾಲ್ಗೊಳ್ಳೋಕ್ಕೆ ಸಾಧ್ಯವಾಗುತ್ತೆ. ತದನಂತರದಲ್ಲಿ ಬಹಳ ಮುಖ್ಯವಾಗಿ ಇತಿಹಾಸವನ್ನು ಗಮನಿಸ್ತಾ ಹೋದರೆ ಆದಿ ಮಾನವನಿಂದ ಹಿಡಿದು ಇವತ್ತಿನ ಆಧುನಿಕ ಮಾನವನಿಗೆ ನಗರೀಕರಣ, ನಗರೋತ್ಥಾನ ಹಾಗೆ ನಾಗರಿಕತೆಯ ಭಾಗವಾಗಿ ಕೊಡುಗೆಯನ್ನು ಕೊಟ್ಟಂಥವರು ಭೋವಿ ಸಮುದಾಯ. ಅದು ಗವಿಗಳಿಂದ ಪ್ರಾರಂಭ ಆಗಿ ನಿವಾಸ, ನಿಲಯ, ವಿದ್ಯಾಲಯ, ಗ್ರಂಥಾಲಯ, ದೇವಾಲಯ ಈ ರೀತಿಯಾಗಿರುವಂಥ ನಾನಾ ವಿಧವಾದ ಆಲಯಗಳನ್ನು, ಅರ್ಥಾತ್ ಮನೆ, ಮಠ, ಮಂದಿರ, ಮಸೀದಿ, ಚರ್ಚ್ಗಳು, ಗುರುಮನೆ, ಅರಮನೆಗಳನ್ನು ಕಟ್ಟಿದಂತಹ ಸಮುದಾಯಕ್ಕೆ ಒಂದು ಕುಲಕಸುಬು ಅಂತೇಳಿ ಗತಕಾಲದ ಇತಿಹಾಸ ಇದೆ. ಈ ಸಮೀಕ್ಷೆಯ ವಿಚಾರದಲ್ಲಿ ಕುಲಕಸುಬುವನ್ನು ಕಾಲಂ ನಂಬರ್ ಹದಿನೈದರ ಪ್ರಕಾರ ಅರವತ್ತ್ಮೂರರಲ್ಲಿ ಕಲ್ಲು ಕುಟಿಕರು, ಅರ್ಥಾತ್ ಕಲ್ಲು ಕೆತ್ತುವರು, ಯಾರು ಕಲ್ಲನ್ನು ನಂಬಿ ಬದುಕ್ತಾ ಇದ್ದಾರೆ, ಬಂಡೆಗಳನ್ನು ನಂಬಿ ಬದುಕ್ತಾ ಇದ್ದಾರೆ, ಬಂಡೆಗಳನ್ನು ಮಾರಾಟವನ್ನು ಮಾಡಿ ಬದುಕ್ತಾ ಇದ್ದಾರೆ, ಕಲ್ಲನ್ನೇ ನಂಬಿ ಬದುಕುವಂಥವ್ರು ಕಲ್ಲು ಕುಟಿಕರು, ಕಲ್ಲು ಕೆತ್ತುವರು ಕ್ರಮ ಸಂಖ್ಯೆ ಅರವತ್ತ್ಮೂರು ದಾಖಲಿಸಬೇಕಾಗುತ್ತೆ. ತದನಂತರ ದಿನನಿತ್ಯದ ಬಳಕೆಗೆ ಅಡುಗೆ ಮನೆಯ ಕಲ್ಲುಗಳನ್ನು ಕೊಡುವಂತಹ ಬೀಸೋ ಕಲ್ಲು, ಇತರೆ ಕಲ್ಲುಗಳನ್ನು ಕೊಡುವಂತಹ ವೃತ್ತಿಯ ಕ್ರಮ ಸಂಖ್ಯೆ ಇಪ್ಪತ್ತೊಂಬತ್ತು ಬೀಸುವ ಕಲ್ಲು ತಯಾರಕರು ಹಾಗೂ ದುರಸ್ತಿ ಮಾಡುವವರು ಅಂತೇಳಿ ಗುರುತಿಸಿದ್ದಾರೆ. ಹಾಗೆ ಈ ಸಮುದಾಯದಲ್ಲಿ ಒಂದು ಅದ್ಭುತವಾಗಿರುವಂತಹ ಶಿಲ್ಪಿಗಳಿದ್ದಾರೆ. ನೂರಾರು ಸಾವಿರಾರು ದೇವಾಲಯಗಳನ್ನು ನಾಡಿಗೆ ಜಗತ್ತಿಗೆ ಕೊಡುಗೆ ಕೊಟ್ಟಂತರೂ ಇನ್ನೂ ಆ ಬಳುವಳಿ ಇದೆ. ಅಂತಹ ಶಿಲ್ಪಿಯ ಕೆಲಸವನ್ನು ಮುಂದುವರಿಸ್ಕೊಂಡು ಹೋಗ್ತಿರುವಂತಹ ಸಿಮೆಂಟಿನ ಶಿಲ್ಪಿಗಳಾಗಿರ್ಬೋದು, ಕಲ್ಲಿನ ಶಿಲ್ಪಿಗಳಾಗಿರ್ಬೋದು, ಅವರು ಕ್ರಮ ಸಂಖ್ಯೆ ಐವತ್ತೊಂಬತ್ತನ್ನು ದಾಖಲಿಸ್ಕೊಳ್ಬೇಕಾಗತ್ತೆ. ಹಾಗೆ ಕುಲಕಸುಬು ಯಾರು ಮುಂದುವರಿಸ್ಕೊಂಡು ಹೋಗ್ತಿದ್ರೆ ಅವರು ಹೌದು ಅಥವಾ ಬದಲಾಯಿಸ್ಕೊಂಡಿದ್ರೆ ಅಲ್ಲ ಅನ್ನೋದನ್ನು ಕೂಡ ಸೂಕ್ತವಾಗಿ ದಾಖಲಿಸುವುದು ಈ ಸಮುದಾಯಕ್ಕೆ ಅವಶ್ಯಕತೆ ಇರುವಂತಹದ್ದು. ಇವತ್ತಿನ ದಿನಮಟ್ಟಿಗೆ ಅಸಂಘಟಿತ ಕ್ಷೇತ್ರದ ದಿನಗೂಲಿ ಕೆಲಸಗಾರರಂದ್ರೆ ಹೌದು, ಇವತ್ತು ಈ ಸಮುದಾಯ ಮುಂದುವರಿಸ್ಕೊಂಡು ಹೋಗುವಂತಹ ಕಟ್ಟಡ ನಿರ್ಮಾಣ ಕೆಲಸಗಾರರು ಯಥೇಚ್ಛವಾಗಿ ಇನ್ನೂ ಇರೋದ್ರಿಂದ, ಗುತ್ತಿಗೆದಾರರು, ಕಾಂಟ್ರಾಕ್ಟ್ದಾರರು ಇರೋದ್ರಿಂದ ಅವರೆಲ್ಲರೂ ಕೂಡ ಕಟ್ಟಡ ನಿರ್ಮಾಣ ಕೆಲಸವನ್ನ ಮುಂದುವರಿಸ್ಕೊಂಡು ಅಥವಾ ಇವತ್ತು ದಿನಗೂಲಿ ಕೆಲಸದಲ್ಲಿ ಮುಂದುವರ್ಸ್ಕೊಂಡು ಹೋಗ್ತಿದೀವಿ ಅನ್ನೋಂಥದ್ದನ್ನ ಗುರುತಿಸ್ಬೇಕಾಗತ್ತೆ.
ನಾವು ಮೈಸೂರು ಮಹಾಸಂಸ್ಥಾನದ ಯಾವತ್ತು ಏನು ಸಮೀಕ್ಷೆ ಆಗಿತ್ತು, ಕುಲಶಾಸ್ತ್ರ ಅಧ್ಯಯನ ಆಗಿತ್ತು, ಯಾವ ಸಂದರ್ಭದಲ್ಲಿ ಡಿಪ್ರೆಸಸ್ ಕ್ಲಾಸ್ ಅಂತೇಳಿ ಬ್ರಾಹ್ಮಣರು ಬ್ರಾಹ್ಮಣರೇತರರು ಅಂತೇಳಿ ಮೀಸಲಾತಿ ಪ್ರಾರಂಭ ಆಯಿತು ಅಂತೇಳಿ ಆ ಪತ್ರಗಳ ಮೂಲಕ ಇತಿಹಾಸವನ್ನು ಅಧ್ಯಯನ ಮಾಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಅಂತಹ ಪತ್ರಗಳು ಇವತ್ತು ಇತಿಹಾಸದ ಕಾಲಘಟ್ಟದಲ್ಲಿ ಭೋವಿ ಸಮುದಾಯಕ್ಕೆ ಯಾವ ಕಾಯಕದ ಆಧಾರದ ಮೇಲೆ, ಯಾವ ಜೀವನ ಕ್ರಮದ ಆಧಾರದ ಮೇಲೆ ಡಿಪ್ರೆಸಸ್ ಕ್ಲಾಸ್ ಅಂತೇಳಿ ಸೇರಿಸಿದ್ರು ಅಂತೇಳಿ ದಾಖಲೆ ಸಿಗುತ್ತೆ. ಈ ಹಿನ್ನೆಲೆಯಲ್ಲಿ ಕುಲಕಸುಬು ಅನ್ನುವಂಥದ್ದು ಬಹಳ ಅವಶ್ಯಕತೆ ಮತ್ತು ಗಂಭೀರವಾಗಿ ಇದು ಪರಿಗಣಿಸಬೇಕಾಗತ್ತೆ. ಈ ಹಿನ್ನೆಲೆಯಲ್ಲಿ ನಾಗಮೋಹನ್ ದಾಸ್ ಆಯೋಗದ ಕೇಂದ್ರದವರು ತಾವು ಎಂಬತ್ತು ಕುಲಕಸುಬುಗಳನ್ನು ಗುರುತಿಸಿದ್ದೀರ. ನೂರ ಒಂದು ಜಾತಿಗಳಲ್ಲಿ ಎಂಬತ್ತು ಕುಲಕಸುಬುಗಳನ್ನು ಗುರುತಿಸಿದ್ದೀರ. ಆದರೆ ಪರಿಶಿಷ್ಟ ಜಾತಿಯಲ್ಲಿ ಹೆಚ್ಚು ಜನಸಂಖ್ಯೆ ಇರುವಂಥ ಒಂದು ಸಮುದಾಯ ಆಗಿರುವಂಥ ಭೋವಿ ಸಮುದಾಯವು ಕೂಡ ಕಟ್ಟಡ ನಿರ್ಮಾಣ ಮಾಡುವಂತಹದ್ದು, ಜಗತ್ತಿಗೆ ಸಾವಿರಾರು ಕೆರೆಗಳನ್ನು ಕೊಟ್ಟಂತಹ ಕೆರೆ ಕಟ್ಟುವಂಥವರು, ಬೋರ್ವೆಲ್ ಬರುವುದಕ್ಕಿಂತ ಪೂರ್ವದಲ್ಲಿ ಬಾವಿಗಳನ್ನು ತೋಡಿ ಬಾವಿಗಳನ್ನು ನಿರ್ಮಾಣ ಮಾಡಿದಂಥವರು, ಗೋವುಗಳಿಗೆ ಗೋಕಟ್ಟೆಗಳನ್ನು ಕಟ್ಟಿದಂಥವರು, ಅರಮನೆ, ಗುರುಮನೆ ಅರ್ಥಾತ್ ನಿಲಯ, ಗ್ರಂಥಾಲಯ, ವಿದ್ಯಾಲಯ, ದೇವಾಲಯಗಳನ್ನು ನಿರ್ಮಾಣ ಮಾಡಿದಂತಹ, ಕಟ್ಟಡ ನಿರ್ಮಾಣ ಮಾಡಿದಂಥ ಈ ಸಮುದಾಯದ ಈ ರೀತಿಯಾಗಿರುವಂಥ ಕುಲ ಕಸುಬನ್ನು ನೀವು ಗುರುತಿಸುವಲ್ಲಿ ವಿಫಲರಾಗಿದ್ದೀರಾ. ದಯವಿಟ್ಟು ಆಯೋಗ ಸಮೀಕ್ಷೆಯ ಪೂರ್ವದಲ್ಲಿ ಭೋವಿ ಸಮುದಾಯದ ಅತ್ಯಂತ ಹೆಚ್ಚು ಕುಲಕಸುಬನ್ನು ನಂಬಿರುವಂತಹ ಈ ಕುಲಕಸುಬನ್ನು ನೀವು ಸಮೀಕ್ಷೆಯಲ್ಲಿ ಸೇರಿಸಿ ತದನಂತರ ಪರಿಷ್ಕೃತ ಕೈಪಿಡಿಯನ್ನ ಅದನ್ನ ನೀವು ಜನಗಳಿಗೆ ಏನು ನೀವು ಮಾಸ್ಟರ್ ಟ್ರೈನರ್ ಅಂತ ಮಾಡಿದ್ರ ಅವ್ರಿಗೆ ಬಿಡುಗಡೆ ಮಾಡಬೇಕು. ಇಲ್ಲವಾದಲ್ಲಿ ಭೋವಿ ಸಮುದಾಯಕ್ಕೆ ಸರ್ಕಾರವೇ ಇತಿಹಾಸವನ್ನ ನಾಶ ಮಾಡಿ ಸರ್ಕಾರವೇ ಭೋವಿ ಸಮುದಾಯವನ್ನು ನಿರ್ಲಕ್ಷ್ಯ ಮಾಡುತ್ತೆ ಅನ್ನುವಂಥದ್ದನ್ನ ನಾವು ಈ ಮೂಲಕ ನಾವು ಅರ್ಥೈಸ್ಕೊಳ್ಬೇಕಾಗತ್ತೆ. ಆ ಕಾರಣದಿಂದ ಆಗಿರುವಂತಹ ಲೋಪವನ್ನ ಸರಿಪಡಿಸಿಕೊಳ್ಳಿ ಅಂತೇಳಿ ಸರ್ಕಾರ ಎಂಬತ್ತು ಕುಲ ಕಸುಬು ಅಂತೇಳಿ ಗುರುತಿಸಿದೆ. ಎಲ್ಲ ಸಮುದಾಯಗಳಿಗೆ ಸಂಬಂಧಪಟ್ಟ ಹಾಗೆ ಸುಮಾರು ಮೂರು ಅಥವಾ ನಾಲ್ಕನೇ ಅತಿ ದೊಡ್ಡ ಪರಿಶಿಷ್ಟ ಜಾತಿಯ ಈ ಸಮುದಾಯಕ್ಕೆ ಕನಿಷ್ಠ ಐದಾರು ಬಗೆಯ ಕುಲ ಕಸುಬುಗಳು ಬರ್ತವೆ. ಉದಾಹರಣೆಗೆ ಈ ಜೆ ಸಿ ಬಿ ಬರೋಕ್ಕಿಂತ ಪೂರ್ವದಲ್ಲಿ ಯಾವ್ದಾರ ಮನೆ ಕಟ್ಟಬೇಕು ಅಂತಂತಂದ್ರೆ ಒಳ್ಳೆ ವಡ್ರನ್ ಕರೀರಪ್ಪ, ಆಯಾ ಪಾಯ ಮಾಡ್ಸೋಣ ಅಂತ ಕರಿತಾ ಇದ್ರು. ಮಣ್ಣಿನ ಕೆಲಸವನ್ನ ಮಾಡೋರು, ಅಂದ್ರೆ ಭೂಮಿನ ಅಗಿಯುವಂಥ ಕೆಲಸ. ಹಾಗೇನೆ ಕೆರೆ ಕಟ್ಟಬೇಕು ಅಂತಂದ್ರೆ ಹಾರೆ ಹಿಡ್ಕೊಂಡೇ ಹೋಗ್ಬೇಕು, ಸಾವಿರಾರು ನೂರಾರು ಸಂಖ್ಯೆಯಲ್ಲಿ ಕೆರೆಗಳನ್ನ ಕಟ್ಟುವಂಥ ಕೆಲಸವನ್ನ ಮಾಡ್ತಾ ಇದ್ರು. ಭೂಮಿಯ ಕೆಳಗಡೆ ಕೆಲಸ ಮಾಡುವಂಥ ಒಂದು ವರ್ಗ ಇದೆ, ಭೂಮಿಯ ಮೇಲುಗಡೆ ಕೆಲಸ ಮಾಡುವಂಥ ಒಂದು ವರ್ಗ ಇದೆ. ಕಟ್ಟಡವನ್ನ ಕಟ್ಟುವಂಥದ್ದು, ಒಪ್ಪುವಾಗಿ ಮನೆಗಳನ್ನ, ಗೃಹಗಳನ್ನ, ದೇವಾಲಯಗಳನ್ನ ಕಟ್ಟುವಂಥದ್ದು. ಈ ರೀತಿಯಾಗಿರುವಂಥ ಕಸುಬನ್ನ ಅರ್ಥಾತ್ ಕೆರೆ ನಿರ್ಮಾಣ ಮಾಡುವಂತಹರು, ಯಾವುದೇ ಬಗೆಯ ಕಟ್ಟಡ ನಿರ್ಮಾಣ ಮಾಡುವಂತಹವರು ಇದನ್ನು ಗುರುತಿಸಿಲ್ಲ. ಅದನ್ನ ಅಸಂಘಟಿತ ವಲಯದಲ್ಲಿ ಕಟ್ಟಡ ನಿರ್ಮಾಣ ಅಂತ ತೋರಿಸಿದೆ ವಿನಃ ಕುಲಕಸುಬಲ್ಲಿ ಸೇರಿಸಿಲ್ಲ. ಇವತ್ತು ಗುತ್ತಿಗೆದಾರರಿಗೆ ಶೇಕಡ ಮೀಸಲಾತಿಯನ್ನು ಗುರುತಿಸುವ ಸಂದರ್ಭದಲ್ಲಿ ಸರ್ಕಾರ ವಿಶೇಷ ಪ್ಯಾಕೇಜ್ಗಳು ಮಾಡಬೇಕಾದ್ರೆ ಈ ಸಮುದಾಯದ ಕುಲಕಸುಬು ಕಟ್ಟಡ ನಿರ್ಮಾಣ ಮಾಡೋದು ಅನ್ನೋದು ತೋರಿಸದೇ ಇದ್ರೆ ಮುಂದೆ ವಿಶೇಷ ಯೋಜನೆಗಳಲ್ಲಿ ಈ ಸಮುದಾಯಕ್ಕೆ ಅಕ್ಷರಶಃ ಅನ್ಯಾಯ ಆಗುತ್ತೆ. ಆ ಸಂದರ್ಭದಲ್ಲಿ ಭವಿಷ್ಯದ ದಿನಗಳಲ್ಲಿ ಅನ್ಯಾಯ ಆಗ್ಬಾರ್ದು ಅಂತಂದ್ರೆ ಈ ಸಂದರ್ಭದಲ್ಲಿ ಕುಲಕಸುಬಿನಲ್ಲಿ ಈ ಸಮುದಾಯದ ಗತಕಾಲದಿಂದ ನಡೆಸಿಕೊಂಡು ಬಂದಂತಹ ಕಸುಬನ್ನ ಸರ್ಕಾರ ನೇರವಾಗಿ ಗುರುತಿಸಬೇಕು ಅಂತೇಳಿ ಆಗ್ರಹವನ್ನ ಮಾಡ್ತೇನೆ.
ಈ ಕೈಪಿಡಿ ಏನಾದ್ರು ಓಪನ್ ಮಾಡಿದ್ರಾ?
ನಾನು ಆ ಸುಮಾರು ಒಂದು ಎಂಟತ್ತು ಬಾರಿ ಓದಿರ್ಬೋದು ಆಗಲೇ. ನಾನು
ನೀವಲ್ಲ, ಸಾರ್ವಜನಿಕರಿಗೆ.
ಸಾರ್ವಜನಿಕರಿಗೆ ಅಧ್ಯಯನ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನಿಮ್ಮ ಪೂರ್ವದಲ್ಲೂ ಕೂಡ ಅಧ್ಯಯನ ಮಾಡಿ ಅಂತ ಹೇಳಿದ್ದೇನೆ.
ಅದೇ ಯಾರು ಕೊಟ್ಟಿರೋದು? ಯಾರು ಕೈಪಿಡಿನ
ಕೈ ಬಿಡಿ ಸರ್ಕಾರ ಬಿಡುಗಡೆ ಮಾಡಿದೆ.
ಬಿಡುಗಡೆ ಮಾಡಿದೆ? ಹಂಚೋರು ಯಾರು ಸಮುದಾಯದ?
ಸರ್ಕಾರ ಈಗ ಸೋಷಿಯಲ್ ಮೀಡಿಯಾ ಮೂಲಕ ಬಿಡುಗಡೆ ಮಾಡಿದೆ. ಅದು ಆಕ್ಚುಲಿ ಬಂದ್ಬಿಟ್ಟು ಟ್ರೈನರ್ಗಳಿಗೆ ಮಾತ್ರ ಬಿಡುಗಡೆ ಮಾಡಿರೋಂಥ ಪುಸ್ತಕ. ಅದನ್ನು ಸೋಷಿಯಲ್ ಮೀಡಿಯಾ ಮೂಲಕ ಜನಸಾಮಾನ್ಯರಿಗೆ ಮುಟ್ಟಿಸ್ತಾ ಇದೆ. ಅದನ್ನು ಪೂರ್ತಿ ಓದಕ್ಕೆ ಹೋದ್ರೆ ಭಾಗಶಃ ಸಂಪೂರ್ಣ ವಿದ್ಯಾವಂತರು ಅಲ್ಲದೆ ಬಹಳ ಗೊಂದಲ ಆಗುತ್ತೆ. ಅದು ಯಾವ ರೀತಿಯಾಗಿ ನೀವು ತುಂಬಬೇಕು ಮಾಹಿತಿಯನ್ನು, ಅದನ್ನು ರವಾನೆ ಮಾಡಬೇಕು ಅಂತ ಟ್ರೈನರ್ಗಳಿಗೆ ಮಾಡಿರೋಂಥ ಕೈಪಿಡಿ. ಅದು ಒಂದಿಷ್ಟು ವಿದ್ಯಾವಂತರ ಅಧ್ಯಯನ ಮಾಡಿಕೊಂಡ್ರೆ ಪಕ್ಕದಲ್ಲಿದ್ದವರಿಗೆ ಅದನ್ನು ಅರ್ಥೈಸುವಂಥ ಪ್ರಯತ್ನ ಮಾಡ್ಬೋದು. ಬಹುಶಃ ನೀವು ಓದಿದ್ರಿ ಅಂತ ಅನ್ಕೊಳ್ತೇನೆ. ಓದಿದ್ರೆ ಈ ಗೊಂದಲ ಇರ್ಲಿಕ್ಕಿಲ್ಲ.
ಈಗ ನಿಮ್ಗೊಂದು ಐಡಿಯಾ ಇರುತ್ತೆ, ನಮ್ಮ ಸಮುದಾಯ ಇಷ್ಟು ಜನ ಇದ್ದಾರೆ.
ಹೌದು, ಎರಡ್ ಸಾವಿರದ ಹನ್ನೊಂದರ ಅಧಿಕೃತ ಕೇಂದ್ರ ಸರ್ಕಾರದ ದಾಖಲಾತಿ ಪ್ರಕಾರ ಹನ್ನೊಂದು ಲಕ್ಷದ ಐವತ್ತು ಸಾವಿರಕ್ಕಿಂತ ಹೆಚ್ಚು ಜನಸಂಖ್ಯೆ ಇದೆ.
ಎಷ್ಟು?
ಅದರ ಪ್ರಕಾರ ಪರಿಶಿಷ್ಟ ಜಾತಿಯ ನಾಲ್ಕನೇ ಅತಿ ದೊಡ್ಡ ಸಮುದಾಯ ಆಗುತ್ತೆ.